ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಟೀಕೆ ಟಿಪ್ಪಣಿಗಳು ದೇಶದ ಬಹುದೊಡ್ಡ ನಾಯಕರು ಅಲ್ಲದೆ ಗಾಂಧೀಜಿಯವರನ್ನು ಕೂಡ ಬಿಟ್ಟಿಲ್ಲ. ಆದರೆ ಈ ಕನ್ನಡ ಸಾಹಿತ್ಯ ತೇರನ್ನು ಎಳೆಯುವ ಕಾರ್ಯಕ್ಕೆ ಯಾರಿಗೂ ಆಮಂತ್ರಣ ನೀಡಿಲ್ಲ ಎಂಬ ಭೇದ ಭಾವ ಮಾಡದೆ ಎಲ್ಲರೂ ಸೇರಿ ಯಶಸ್ವಿಗೊಳಿಸೋಣ ಎಂದು ಹಿರಿಯ ಸಾಹಿತಿ ಬಿ.ಎಂ. ಹಿರೇಮಠ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಕುರಿತು ಲಾಂಛನ ಬಿಡುಗಡೆ ಸಮಾರಂಭ ಉದ್ದೇಶಿಸಿ ಅವರು ಗುರುವಾರ ಮಾತನಾಡಿದರು. ಈ ವೇಳೆ ಮಹಾದೇವಯ್ಯ ಶಾಸ್ತ್ರಿಯವರು ಸಾನ್ನಿಧ್ಯ ವಹಿಸಿ ಹಿತನುಡಿಗಳನ್ನು ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷ ಹಾಸಿಂಪೀರ್ ವಾಲಿಕರ, ಜಯಶ್ರೀ ಹಿರೇಮಠ, ತಾಲೂಕು ಅಧ್ಯಕ್ಷ ಕಾಮರಾಜ್ ಬಿರಾದರ, ಗೌರವ ಅಧ್ಯಕ್ಷ MB Navadgi, Basavaraj Hadapada, ಪ್ರಾಸ್ತಾವಿಕವಾಗಿ YH Vijayakara, Ambika Karkappola ಸೇರಿದಂತೆ ಅನೇಕರು ಮಾತನಾಡಿ ಸಾಹಿತ್ಯ ಸಮ್ಮೇಳನದ ಯಶಸ್ವಿಗೆ ಎಲ್ಲರೂ ಶ್ರಮಿಸೋಣ ಎಂದರು. ಲಾಂಛನ ತಯಾರಿಸಿದ ಬಸವರಾಜ್ ಹಡಪದ್, ಜಿಲ್ಲಾ ಅಧ್ಯಕ್ಷ ಹಾಸಿಂಪೀರ್ ವಾಲಿಕಾರ್, ಜಯಶ್ರೀ ಹಿರೇಮಠ ಸೇರಿದಂತೆ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ವೇದಿಕೆಯ ಮೇಲೆ KY Biradar, BC Patil, Shrishail Marod, Hanumanth Kuri, RD Shivanagutti, SB Chalavadi, Annasaheb Nadagouda, Basarkoda, Guru Sullolli, Mallu Ganganagoudar, Malkendragouda Patil ಸೇರಿದಂತೆ ಸಾಹಿತಿಗಳು, ವರ್ತಕರು, ಮುಖಂಡರು, ವಿವಿಧ ಸಂಘಟನೆಯವರು, ಮಹಿಳೆಯರು ಹಾಗೂ ಮಹಿಳಾ ಪದಾರ್ಥಿಗಳು, ಸಾಹಿತ್ಯ ಪರಿಷತ್ನ ಸರ್ವ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. PS Badiger ಪ್ರಾರ್ಥಿಸಿದರು, RG Kittur ಸ್ವಾಗತಿಸಿದರು, MB Gudugunti ನಿರೂಪಿಸಿದರು, ಚಂದ್ರು ಕಲಾಲ್ ವಂದಿಸಿದರು.
ಇವರನ್ನು ಹಿಡಿದು ಈ ದೇಶದ ಬಹುದೊಡ್ಡ ನಾಯಕರನ್ನ ಹಿಡಿದು, ಗಾಂಧಿಯನ್ನ ಹಿಡಿದು ಬಿಟ್ಟಿಲ್ಲ. ನಿಮಗೆ ಗೊತ್ತಿದೆ, ಇವತ್ತು ಹುತಾತ್ಮರ ದಿನ, ಹುತಾತ್ಮನ ದಿನ, ಮಹಾತ್ಮ ಗಾಂಧೀಜಿ ಹತ್ಯೆಯಾದ ದಿನ ಇವತ್ತು. ಯಾರು ಹೇಳಿದರು ಗಾಂಧಿ ನಾವೆಲ್ಲ ನಿನ್ನ ಮರತಿಹೆವೆಂದು, ಹಗಲೆಲ್ಲ ನಿನ್ನ ಕಟಕಟಿ ಬೇಡ ಅಲ್ಲ ಆತ, ಸಾಹಿತಿನೂ ಅಲ್ಲ ಆತ. ಅದನ್ನು ತಿಳ್ಕೊಳ್ರಿ ಮೊದಲು. ಒಬ್ಬ ವ್ಯಾಪಾರಸ್ಥನಾಗಿ ಅಥವಾ ಊರಿನ ಒಬ್ಬ ಹಿರಿಯನಾಗಿ ಅಥವಾ ಒಂದು ಸಮಾಜದ ನಾಯಕನಾಗಿ, ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಿದವನಾಗಿ ಈ ಓಡಾಡ್ತಾನೆ, ಬಹಳ ಚೆನ್ನಾಗಿ ಓಡಾಡ್ತಾನೆ, ಕ್ರಿಯಾಶೀಲನಾಗಿದ್ದಾನೆ, ಸಂಘಟಕನಾಗಿದ್ದಾನೆ. ನಾವೆಲ್ಲ ಕಾರ್ಯಕ್ರಮ ಮಾಡುತ್ತಿರುವಾಗ ಬಹುಶಃ ಇಷ್ಟು ಜನರು ಸೇರುತ್ತಿರಲಿಲ್ಲ. ಸಾಹಿತ್ಯಕ್ಕೆಲ್ಲ ಉಳಿದ ಕಾರ್ಯಕ್ರಮ ಮಾಡುವಾಗ ಇಷ್ಟು ಜನರನ್ನು ಸೇರಿಸ್ತಿರಲಿಲ್ಲ. ಇವತ್ತು ಕಾಮರಾಜನ್ ನೋಡ್ತಾ ಇದ್ದೇನೆ ನಾನು. ಬಸರಕೋಡದಿಂದ ಬಂದಿದ್ದಾರೆ, ತಂಗಡಿಗೆಯಿಂದ ಬಂದಿದ್ದಾರೆ, ಸುತ್ತಮುತ್ತಲ ಗ್ರಾಮದಿಂದ ಇಲ್ಲಿ ಸೇರಿದಿರಲ್ಲ ನೀವು. ಬಹುಶಃ ಅವರ ಘನ ವ್ಯಕ್ತಿತ್ವಕ್ಕೆ, ಸಂಘಟನೆಗೆ ಸಾಕ್ಷಿಯಾಗಿ ನೀವೆಲ್ಲರೂ ಇಲ್ಲಿದ್ದೀರಿ. ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ದೊಡ್ಡಿಹಾಳವರು, ಅವರ ಮನೆ ಪಕ್ಕದಲ್ಲಿ ಹೋಗಿ ನಿಂತಾಗ ಅಲ್ಲೊಂದು ಮನೆ ಇತ್ತು. ಇಲ್ಲ ಸರ್, ಇಲ್ಲೇ ರಂಶ್ರೀ ಮುಳುಗಿ ಅವರ ಸಂಬಂಧಿಕರಿದ್ದರು, ಅವ್ರ ತಂದೆಯವರು ಇಲ್ಲಿ ನೌಕರಿ ಮಾಡ್ತಾ ಇದ್ರು, ಹೌದು, ಅವ್ರು ಹುಟ್ಟಿದ್ದು ಇದೇ ಊರಿನಲ್ಲಿ ಅಂದರು. ಎಷ್ಟು ಆಶ್ಚರ್ಯ ಅಂದ್ರೆ, ರಂಶ್ರೀ ಮುಳುಗಿ ಅಂತ ಒಬ್ಬ ಮನುಷ್ಯ ಇಲ್ಲಿದಾನಲ್ಲ, ಸಾಹಿತ್ಯ ಚರಿತ್ರೆಯನ್ನ ಪ್ರಾರಂಭದಲ್ಲಿ ಅತ್ಯಂತ ಅದ್ಭುತವಾಗಿ ಬರೆದ ಮನುಷ್ಯ ರಂಶ್ರೀ ಮುಗುಳಿ.
ಆಮೇಲೆ ಇನ್ನೊಂದು ಮಾತು ಹೇಳಿದರು ಹುಯಿಲಗೋಳ್ ನಾರಾಯಣರಾಯರು, ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು. ಈ ಉದಯವಾಗಲಿ ಕನ್ನಡ ನಾಡನ್ನು ಬರೆದಂಥ ಹುಯಿಲುಗೋಳವರು ಕೂಡ ಮುದ್ದೇಬಿಹಾಳದರನ್ನೋ ಸುದ್ದಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಕೇಳ್ತಾ ಇತ್ತು. ಪದಕಿಯವರ ಮನೆ ಹಿಂದೆ ಹೋದಾಗ, ಡಾಕ್ಟರ್ ಪದಕಿಯವರ ಮನೆ ಹಿಂದೆ ಹೋದಾಗ ಸಮಾಜದ ಕುಟುಂಬಗಳು, ಮನೆತನದವರು ಆ ಮಾತನ್ನು ದೃಢೀಕರಿಸಿದ್ರು. ಇಲ್ಲ, ಅವರ ಅಜ್ಜ ಆ ಪರಂಪರೆಯಲ್ಲಿದ್ದಂಥ ಆ ಮನೆ ಇಲ್ಲಿತ್ತು, ಹುಯಿಲಗೋಳ್ ನಾರಾಯಣರು ಇಲ್ಲಿದ್ದರು, ಅವರು ಹುಟ್ಟಿದ್ರು, ಬಹುಶಃ 2 ವರ್ಷ 1 ವರ್ಷ ಇಲ್ಲಿರ್ಬೋದು, ಆ ಪರಂಪರೆಯ ಜನ ಇಲ್ಲಿದ್ದಾರೆ ಅಂತ.
ಎಲ್ಲದಕ್ಕಿಂತಲೂ ಮಿಗಿಲಾಗಿ ನನ್ನ ತಾತ ಅಜ್ಜಿಯ ಕನ್ನಡ ಭಾಷೆ ಇದು. ಅವಳು ಬೀಸುತ್ತಾ ಹಾಡಿ ನಮ್ಮನ್ನು ಮಲಗಿಸಿದ ಭಾಷೆ ಕನ್ನಡ ಇದು. ಏನಾದರೂ ಕನಸುಗಳು ಬಿದ್ದರೆ ನಮಗೆ ಇಂಗ್ಲೀಷ್, ಹಿಂದಿ, ಮರಾಠಿ, ಉರ್ದು ಬೀಳುವುದಿಲ್ಲ ರೀ, ಕನ್ನಡದ ಕನಸುಗಳೇ ಬೀಳ್ತವೆ. ಮಲಗಿಕೊಂಡಿರುವಾಗ, ಪ್ರಜ್ಞಾ ಸ್ಥಿತಿಯಲ್ಲಿರುವಾಗಲೂ ನಾವು ಕನಸನ್ನ ಕಾಡುತ್ತಿರುವುದು ಕನ್ನಡ. ಕನ್ನಡ ನಮ್ಮ ಹೃದಯದ ಭಾಷೆ. ಹೀಗಾಗಿ ನಾವೆಲ್ಲರೂ ಕನ್ನಡದ ಋಣವನ್ನ ಸಮ್ಮೇಳನ ಮಾಡುವುದರ ಮೂಲಕ ನಾವು ತೀರಿಸೋಣ. ಈ ಜನ್ಮ ಮತ್ತೊಮ್ಮೆ ಬರ್ತದೆ ಇಲ್ಲ ಅನ್ನೋದು ಅದು ಜಿಜ್ಞಾಸೆಗೆ ಬಿಟ್ಟ ವಿಷಯ, ಅದಕ್ಕೆ ವಿಮರ್ಶೆ ಮಾಡುವುದು ಬೇಡ. ಈಗ ಭಗವಂತ ಈಶ್ವರ ನಮಗೆ ಕೊಟ್ಟಿದ್ದಾನೆ ಒಂದು ಜೀವನ. ಇಂಥ ಅವಧಿಯಲ್ಲಿ ಒಂದು 5ನೇಯ ಸಾಹಿತ್ಯ ಸಮ್ಮೇಳನ ಮುದ್ದೇಬಿಹಾಳದಲ್ಲಿ ನಾನು ಬಹಳ ಸಕ್ರಿಯವಾಗಿ ಪಾಲ್ಗೊಂಡೆ, ನನಗೆ ಸಂತೃಪ್ತಿ ಆಯಿತು. ಇವೆಲ್ಲವುಗಳನ್ನು ನೋಡಿ, ಗೋಷ್ಠಿಗಳನ್ನು ನೋಡಿ, ಮೆರವಣಿಗೆಯನ್ನು ನೋಡಿ, ಧ್ವಜಾರೋಹಣ ಸಂದರ್ಭವನ್ನು ನೋಡಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಿ ಮುದ್ದೇಬಿಹಾಳ ಈ ಜಿಲ್ಲೆಯಲ್ಲಿ ಮುಂಚೂಣಿಯಲ್ಲಿದೆ ಅನ್ನೋದನ್ನ ಜನ ಮಾತನಾಡಿಕೊಂಡ್ರೆ, ಸಮ್ಮೇಳನ ಮುಗಿದು ಒಂದು ವರ್ಷದ ಉದ್ದಕ್ಕೂ
ಕಾಮರಾಜ್ ಬಿರಾದರ್ ಅವರ ಒಂದು ತಂಡ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದೆ. ಪ್ರತಿಯೊಂದನ್ನು ಅವಲೋಕಿಸಿದಾಗ ಆ ಶಿಸ್ತಿಗೆ ನಾನು ಮಾರು ಹೋಗಿದ್ದೇನೆ. ಇಂದು ಬೆಳಗಿನ ಸಮಯದಲ್ಲಿ ಕಾರ್ಯಕಾರಿ ಸಮಿತಿ ಕರೆದು ಕಾರ್ಯಕ್ರಮದ ಪಟ್ಟಿಯನ್ನು ಕಾರ್ಯಕಾರಿ ಸಮಿತಿಯಲ್ಲಿ ಒಪ್ಪಿಗೆ ಪಡೆದಿದ್ದಾರೆ. ಅದಕ್ಕಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತದೆ ಅನ್ನುವಂಥ ಮಾತನ್ನು ಹೇಳಿ, ಅವರ ಸೈನ್ಯ ಅತ್ಯಂತ ಉತ್ಸಾಹದಿಂದ ಕೆಲಸ ಮಾಡುತ್ತಿರುವುದನ್ನು ನೋಡಿದಾಗ ಮನಸ್ಸಿಗೆ ಆನಂದವಾಗಿದೆ. ಶ್ರೀಮಾನ್ ಕಾಮರಾಜ್ ಅವರೇ, ತಮ್ಮ ನಾಯಕತ್ವದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ನಾವೆಲ್ಲ
ದೊಡ್ಡ ತಾಲೂಕು. ಇಲ್ಲಿ ಸಾಹಿತಿಗಳದರ. ಈ ಮಡಿಕೇಶ್ವರ ಅನ್ನೋ ಒಂದು ಗ್ರಾಮ ಅತಿ ಇಂಟೀರಿಯರ್ ಅದ. ಅಲ್ಲಿಂದ ಅವ್ರು ಬಂದು ದತ್ತಿ ಗೋಷ್ಠಿಗಳನ್ನ ಮಾಡ್ತಾರ. ಅವ್ರ ಸ್ಪೀಚ್ ಕೇಳಿದ್ರ ಮೈ ರೋಮಾಂಚನ ಆಗ್ತೈತೆ. ಅಂತಂತ ಸಾಹಿತಿಗಳನ್ನ, ಅಂತಂತ ಕವಿಯತ್ರಿಯರನ್ನ ನಮ್ಮ ಹಾಸಿಂಪೀರು ವಾಲಿಕರ್ ಸರ್ ಅವರು ಗುರುತಿಸಿದ್ದಾರೆ. ನೀವೆಲ್ಲ ಸೇರಿ ನಮ್ಮ ಎಲ್ಲೋ ಒಂದ್ ಕಡೆ ಇರ್ತೈತೆ ಸಾಹಿತಿಗಳು ಅಂದ್ರ, ಸಾಹಿತ್ಯ ಅಂದ್ರ ಮಾತಾಡೋದ್ರಾಗ್ನು ಸಾಹಿತ್ಯನೇ, ಅಕ್ಷರನೂ ಸಾಹಿತ್ಯನೇ. ಸಾಹಿತ್ಯ ಇರ್ಲಿಲ್ಲ ಅಂದ್ರ ಜಗತ್ತೇ ಇಲ್ಲ ಅಂತ. ನಮ್ಮ ಉಸಿರಲ್ಲಿ ಸಾಹಿತ್ಯ ಇದೆ, ನಾವು ಉಣ್ಣೋದು ಸಾಹಿತ್ಯ, ಕೃಷಿಯಲ್ಲಿಯೂ ಸಾಹಿತ್ಯ ಇದೆ, ಎಲ್ಲದರಲ್ಲೂ ಸಾಹಿತ್ಯ. ಅದು ಒಂದು ಸುಂದರ ಅಸ್ಮಿತೆ, ಅದು ಕನ್ನಡದ ಅಸ್ಮಿತೆ ಅಂತಾರ. ಆ ಅಸ್ಮಿತೆ ನಮ್ಮ ಹೊಗಳಿಕ್ಕೆ ಅಥವಾ ಅದನ್ನ ಆರಾಧಿಸ್ಲಿಕ್ಕೆ ನಮಗ ಈ ಒಂದು ಜನ್ಮ ಸಾಕಾಗಂಗಿಲ್ಲ. ಅಷ್ಟೊಂದು ಕನ್ನಡವೇ ಉಸಿರು, ಕನ್ನಡವೇ ಕೂಡಲ ಸಂಗಮ ಅಂತ ಹೇಳ್ತಾರ. ಕನ್ನಡವೇ ಅಲ್ಲಮ ಪ್ರಭು, ಕನ್ನಡವೇ ಅಕ್ಕಮಾದೇವಿ, ಕನ್ನಡವೇ ಉಸಿರು, ಕನ್ನಡವೇ ನೆಲ, ಕನ್ನಡವೇ ಜಲ. ಎಲ್ಲ ಪ್ರತಿ ಅಣುರೇಣು ತೃಣಕಾಷ್ಟಗಳಲ್ಲಿ ನಮ್ಮ ನಿಮ್ಮೆಲ್ಲರಲ್ಲಿ ಕನ್ನಡವೇ ತುಂಬಿರುವಾಗ ನಾವು ಆ ಕನ್ನಡದ ತೇರನ್ನ, ಕನ್ನಡದ ಒಂದು ಶಕ್ತಿಯನ್ನ ನಾವು ಬಹಳ ಎತ್ತರಕ್ಕೆ ಕೊಂಡೊಯ್ಬೇಕು.
ಪದಾಧಿಕಾರಿಗಳನ್ನೇ ಕೆಲಸ ಮಾಡ್ಬೇಕಂತಿಲ್ಲ, ಪದಾಧಿಕಾರಿಗಳು ಕೆಲಸ ಮಾಡ್ಬೇಕಂತಿಲ್ಲ, ಹೆಸರಿದ್ದವರೇ ಮಾಡ್ಬೇಕಂತಿಲ್ಲ. ನಾಳೆ ಬರುವಂತ ನಮ್ಮ ಪತ್ರಿಕೆಯಲ್ಲಿ ಕಾರ್ಡ್ನಲ್ಲಿ ಸಹ ಹೆಸರಿಲ್ಲದೆ ಇರೋರು ನೀವೆಲ್ಲರೂ ಅದರಲ್ಲಿ ಇದ್ದೀರಿ ಅಂತ ಭಾವಿಸಿನೇ ಕೆಲಸ ಮಾಡ್ಬೇಕಂತ ಏನು ಹೇಳಿನಿ. ಅದೇ ರೀತಿಯಾಗಿಯೇ ತಾವು ನನ್ನ ಜೊತೆ ಕೈ ಜೋಡಿಸ್ಬೇಕು ಅಂತೇಳಿ ಅಲ್ಲಿಂದ ಕೇಳ್ಕೋತ ಬಂದಾಗ ನನಗೇನು ಅನಿಸ್ತಪ್ಪ ಅಂದ್ರೆ, ಇಂದು ತಾಲೂಕಾ ಅಧ್ಯಕ್ಷರು ಸಮ್ಮೇಳನ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಷ್ಟು ಜನ ಅಧ್ಯಕ್ಷರಾಗಿದ್ದರು, ಎಷ್ಟು ಸನ್ಮಾನ ಪಡೆದಾರ ಗೊತ್ತಿಲ್ಲ. ಹಾಸಿಂಪೇರ್ ವಾಲಿಕಾರರು, MB ನಾವದಗಿಯವರು, ವಿಜಯಕರ ಆಶೀರ್ವಾದದಿಂದ ನಾನು ಎಷ್ಟು ಸನ್ಮಾನಗಳು ಮಾಡಿಸೋದಿನಪ್ಪ ಅಂದ್ರೆ ಬಹಳಷ್ಟು ಸನ್ಮಾನಗಳು, ಅದಕ್ಕೆ ನ್ಯಾಯ ಒದಗಿಸುವಂತ ಕೆಲಸ ನಾನು ಮಾಡ್ತೀನಿ ಇಲ್ಲೋ ಅನ್ನೋ ಮಟ್ಟಕ್ಕೆ ನಾನು ಗದ್ಗದಿದ್ದೇನಾಗಿದ್ದೇನೆ ಅನ್ನೋ ಹೇಳೋಕೆ ಮಾತಾಡಲು ಇಚ್ಛೆ ಪಡ್ತೀನಿ. ಅಲ್ಲದೆ ಇದ್ದಾಗೂ ಸಹಿತ ನಿಮ್ಮೆಲ್ಲರ ಆಶೀರ್ವಾದದಿಂದ, ಇಲ್ಲಿ ಸೇರಿರುವಂಥವ್ರು ಎಲ್ಲರೂ ಹಿರಿಯರ ಆಶೀರ್ವಾದದಿಂದ ನೀವೇನಿಲ್ಲ ಆಗಮಿಸಿರಿ. ಬಹಳ ಜನ ಹಿರಿಯರು, ನಮ್ಮ ಕುರಿಯವರು, ಅದೇ ರೀತಿಯಾಗಿ ಆ ನಾಲ್ತೋಟದಿಂದ ಆಗಮಿಸಿರೋರು, ರೂಡ್ಗಿಯಿಂದ ಆಗಮಿಸಿರುವವರು, ಎಲ್ಲ ಗ್ರಾಮಾಂತರ ಪ್ರದೇಶದಿಂದ ಆಗಮಿಸಿರೋರಿಗೆ ಧನ್ಯವಾದ ತಿಳಿಸ್ತೀನಿ. ಸಹೋದರರಿಗೆ, ತಾಯಂದಿರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ತಿಳಿಸುತ್ತಾ.
ಗಳಾಗ್ರಿ, ನಾನು ಕೂಡ ಸಾಹಿತ್ಯ ಪರಿಷತ್ತಿಗೆ 5001 ರೂಪಾಯಿ ಕಾಣಿಕೆಯನ್ನ ನಾ ಕಾಮರಾಜ್ ಅವರಿಗೆ ಮುಟ್ಟಿಸ್ತಾ ಇದ್ದೇನೆ ಎನ್ನುವಂಥ ವಿಚಾರವನ್ನು ಹೇಳಿ, ಈ ಸಾಹಿತ್ಯ ಪರಿಷತ್ತಿನ ನಮ್ಮ ಬದುಕು, ನಮ್ಮ ಜೀವನ ಈ ಕನ್ನಡ ಅಂತಂದ್ರೆ ಬಹುಶಃ ನಾವು ಪುಟ್ಟರಾಜ ಕವಿ ಗುರುವರ್ಯರ ಕೃಪಾಶೀರ್ವಾದದಿಂದ ಬೆಳೆದಿರ್ತಕ್ಕಂಥ ನಾವು 1982ರಾಗ ನಾವು ಆಶ್ರಮ ಸೇರುವಂತಹ ಸಂದರ್ಭದಲ್ಲಿ ಕೇವಲ 25 ಚೀಲ ಜೋಳದ ಒಂದು ವರ್ಷ ಜೀವನವನ್ನು ಮಾಡಿದವರು. ಆದರೆ ಈ ಸದ್ಯಕ್ಕೆ ನಮ್ಮ ಆಶ್ರಮದಲ್ಲಿ 10 ಲೋಡ್ ಅಕ್ಕಿ ಮೊದಲ ಸ್ಟಾಕ್ ಬಂದು ಕೂತಿರ್ತಾವ ಮಠದಾಗ. ಎಷ್ಟು ವ್ಯತ್ಯಾಸ ಆಗಿದೆ ಅಂತ ತಿಳ್ಕೊಂಡು ಕೇಳಿದ್ರೆ, ಆಗ ಜೋಳ ತಗೊಂಡು ಕಾಯಿಪಲ್ಯ ಮಾರಿ ಬದುಕು ಮಾಡ್ತಕ್ಕ ನಮ್ಮ ಮಠಕ್ಕೆ ಇವತ್ತಿನ ಸಂದರ್ಭ ಲಾರಿ ಲಾರಿಗಟ್ಟಲೆ
ವಿಚಾರವನ್ನು ಕೊಡ್ತಾ ಇದೆ ಅನ್ನೋದನ್ನು ಕೂಡ ನಾವು ನೆನೆಸ್ತಾ, ಆ ವಿಚಾರಕ್ಕೆ ನಮ್ಮೆಲ್ಲರ ಇದೀಗ ತಾನೇ ನಾವು ಕಾರ್ಯಕಾರಿ ಸಮಿತಿಯನ್ನು ಮುಗಿಸ್ತೇವೆ. ಕಾರ್ಯಕಾರಿ ಸಮಿತಿಯಲ್ಲಿ ಎಂತೆಂಥ ವಿಚಾರಗಳು, ನನ್ನ ಸಹೋದರಿ ಒಬ್ರು ಹೇಳಿದರು, ಮಡಿಕೇಶ್ವರದವರು, ಹಳ್ಳಿಯಲ್ಲಿರ್ತಕ್ಕಂಥ ಪ್ರತಿಭೆಗಳಿಗೆ ನೀವು ಕರೆದು ಅವರನ್ನ ಸನ್ಮಾನ ಮಾಡ್ರಿ ಅಂದಾಗ ಆ ಸಮಾಜಕ್ಕೊಂದು ಉತ್ತರ ಹೋಗುತ್ತೆ ಅಂತ. ಎಂಥದ್ದು ಒಂದು ವಿಚಾರ. ಇನ್ನೊಬ್ಬ ಸಹೋದರಿ ಹೇಳಿದ್ರು, ಇಲ್ಲ ಮಕ್ಕಳನ್ನ ಕರೆದು ಅವರಿಗೆ ಸ್ಪರ್ಧೆ ಮಾಡಕ್ ಹಚ್ಚಿ, ಅವರಿಗೆ ಕನ್ನಡದ ಸಾಂಸ್ಕೃತಿಕ ಮೌಲ್ಯಗಳ ವಿಚಾರಗಳನ್ನ ಸ್ಪರ್ಧೆ ಹಚ್ಚಿ ಅವರಿಗೆ ಅವಕಾಶ ಕೊಡ್ರಿ.
ವ್ಯವಸ್ಥಾಪಕರು ಇರ್ತಾರ, ಆದ್ರೆ ಯಾವ ವ್ಯವಸ್ಥಾಪಕರು ನಮ್ ತೇರಿಗೆ ಬರ್ರಿ ಅಂತ ಹೇಳಿ ಇನ್ವಿಟೇಷನ್ ಕೊಟ್ಟಿರಲ್ಲ, ನಾವು ಹೋಗಿರ್ತೀವಿ. ಕೇರಳದಲ್ಲಿ ಐದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ತೇರ್ ಎಳೀತದ. ಅದಕ್ಕೆ ನಾವು ಯಾರು ಇನ್ವಿಟೇಷನ್ಗೆ ವಿಚಾರ ಮಾಡ್ಲಾರ್ದ ನಮ್ಮ ಕನ್ನಡಾಂಬೆಯ ತೇರು ನಾವು ಎಳಿಲಾಕ್ ಹೋಗೋಣ ಅಂತ ಹೇಳಿ ಮನಸ್ಸು ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಯಾರೋ ಮಾಡಿದ್ ಕಾಪಿ ಮಾಡಿದೀವಿ ಅಂದ್ರೆ ನಮ್ಮನ್ನ ಕರೆದು ಅವತ್ತಿನ ನಮ್ಗೆ ಬಗ್ಗೆ ಕೇಸ್ ಮಾಡುವಂತ ಕೆಪಾಸಿಟಿನೂ ಇರ್ತದೆ ಅದರಲ್ಲಿ. ಈ ಕಲೆ ಒಳಗೆ ಅಷ್ಟು ಸುಲಭ ಇರೋದಿಲ್ಲ ಯಾವುದು. ಅದಕ್ಕೆ ನಾವು ಸ್ವಲ್ಪ ವಿಚಾರ ಮಾಡ್ತೀವಿ ಸರ್, ಟೈಮ್ ಕೊಡಿ ಅಂದ್ವಿ. ಒಂದ್ 4 ಡೇಸ್ ಟೈಮ್ ತಗೋರಿ ಸರ್, ಏನಾದ್ರು ಮಾಡ್ರಿ ಅಂದ್ರು. ಅವಾಗ ನಮ್ಗೆ ಒಂದಿಷ್ಟು ಕೊಟ್ಟಿದ್ರು ಅವ್ರು ಪ್ಲೇಸ್, ಹಿಂಗ್ ಪ್ಲೇಸ್ ತಗೋಬೇಕು ಸರ್. ಆಮೇಲೆ ಕೆಲವೊಂದಿಷ್ಟು ನಮ್ಮ ವಿಜಯಪುರ ಜಿಲ್ಲೆಯ ಬೆಳೆಗಳನ್ನು ಕೂಡ ನೀವು ಅದರಲ್ಲಿ ಇದನ್ನ ಮಾಡ್ಬೇಕು, ಅಳವಡಿಸ್ಬೇಕು ಅದರಲ್ಲಿ ಅಂತ. ಅವಾಗ ನಮ್ಮ ವಿಜಯಪುರ ಜಿಲ್ಲೆದು ತೊಗರಿ, ಸೂರ್ಯಕಾಂತಿ, ಜೋಳ, ಗೋಧಿ, ಆಮೇಲೆ ಇದು ರೀ ಕಬ್ಬು, ಹತ್ತಿ, ಹಿಂಗೆಲ್ಲ ಕೆಲವೊಂದಿಷ್ಟು ಕೊಟ್ಟಿದ್ರು ಅವರು. ದ್ರಾಕ್ಷಿ.